ನಮಸ್ಕಾರ ವೀಕ್ಷಕರೇ, ಸೋಮವಾರವಾದ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರ ಕೃಪೆಯಿಂದ ಈ ಮೂರು ರಾಶಿಯವರ ಬಾಳು ಬೆಳಗಲಿದೆ. ಈ ಮೂರು ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ಪಡೆದುಕೊಳ್ಳಲಿದ್ದಾರೆ. ಗ್ರಹಗಳ ರಾಜನಾದ ಸೂರ್ಯನು ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿಯನ್ನು ಬದಲಿಸುವ ಮೂಲಕ ಸ್ವಾಮಿ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಈ ಮೂರು ರಾಶಿಯವರ ಮೇಲೆ ಬೀಳಲಿದೆ. ಈ ಮೂರು ರಾಶಿಯವರ ಅದೃಷ್ಟವೇ ಬದಲಾಗಿ ಹೋಗಲಿದೆ. ದೇವರನ್ನ ಎಷ್ಟರ ಮಟ್ಟಿಗೆ ನಂಬುತ್ತೀರೋ ಅಷ್ಟರ ಮಟ್ಟಿಗೆ ಅವರು ನಿಮಗೆ ಯಶಸ್ಸನ್ನು ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂಥ ಮೂರು ರಾಶಿಯವರು ಯಾರ್ಯಾರು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆರ್ಥಿಕ ಸ್ಥಿತಿಯಲ್ಲಿ ಬರೀ ಪ್ರಗತಿಯನ್ನೇ ನೀವು ಕಾಣುತ್ತೀರಿ. ಕಾರ್ಯಸ್ಥಳದಲ್ಲಿ ಹೆಚ್ಚಿನ ಲಾಭವನ್ನೇ ಪಡೆಯುತ್ತೀರಿ. ಆರೋಗ್ಯದಲ್ಲಿ ಉತ್ತಮವಾಗಿ ಇರ್ತೀರಿ. ಶುಭ ಸುದ್ದಿ ಒಂದರ ಮೇಲೊಂದು ಬರುತ್ತಲೇ ಇರುತ್ತೆ. ತಂದೆಯ ಸಹಾಯದಿಂದ ಗುರಿಯನ್ನು ಸಾಧಿಸುವಿರಿ. ಸೂರ್ಯನ ನಕ್ಷತ್ರ ಬದಲಾವಣೆಯು ನಿಮಗೆ ಸಾಕಷ್ಟು ಅನುಕೂಲಕರವನ್ನೇ ತಂದೊಡ್ಡಲಿದ್ದಾನೆ. ನಿಮ್ಮ ಅದೃಷ್ಟ ನಿಮ್ಮ ಮನೆಯಲ್ಲಿ ತಾಂಡವವಾಡುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನೇ ಗಳಿಸುವಿರಿ. ಕೆಲಸವನ್ನು ಮಾಡುವ ನಿಮ್ಮ ರಾಶಿಗೆ ಅಂದರೆ ಈ ಮೂರೂ ರಾಶಿಗೆ ಸೇರಿದ ಜನರಿಗೆ ಬಡ್ತಿ ಅಂದರೆ ಪ್ರಮೋಷನ್ ಸಿಗೋ ಸಾಧ್ಯತೆ ಇದೆ. ಕರ್ಮದ ಮನೆಯಲ್ಲಿ ಸೂರ್ಯನ ಚಲನೆಯಿಂದಾಗಿ ನೀವು ಎಷ್ಟರ ಮಟ್ಟಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತೀರೋ ಅಷ್ಟರ ಮಟ್ಟಿಗೆ ನೀವು ಲಾಭವನ್ನು ಗಳಿಸುವ ಲಭಿಸುವ ಸಾಧ್ಯತೆಯು ದಟ್ಟವಾಗಿರುತ್ತೆ. ಜೊತೆಗೆ ನಿಮಗೆ ಯಶಸ್ಸು ಲಭಿಸಲಿದೆ. ನ್ಯಾಯಾಲಯದ ವಿಚಾರದಲ್ಲೂ ಕೂಡ ನಿಮ್ಮದೇ ಮೇಲುಗೈ. ನಿಮ್ಮ ಬಹುಕಾಲದ ವಿದೇಶಕ್ಕೆ ಪ್ರಯಾಣಿಸುವ ಉತ್ತಮ ಅವಕಾಶವೂ ನೆರವೇರುತ್ತೆ. ವಿಭಿನ್ನ ಕ್ಷೇತ್ರಗಳಿಂದ ಸಾಕಷ್ಟು ಲಾಭ ನಿಮ್ಮನ್ನು ಅರಸಿ ಬರುತ್ತೆ. ಆದಾಯ ಮಾರ್ಗವು ನಿಮ್ಮನ್ನು ಹುಡುಕಿ ಬರುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ನಾಲ್ಕು ಪಟ್ಟು ಹೆಚ್ಚಾಗುತ್ತೆ. ಉನ್ನತ ಸ್ಥಾನದಲ್ಲೇ ನೀವು ಸಿಲುಕುತ್ತೀರಿ. ನಿಮ್ಮನ್ನು ನೋಡಿ ದೂರ ಹೋಗುವವರು ನಿಮ್ಮನ್ನು ಹಿಂಬಾಲಿಸಿ ಬಂದು ನಿಮ್ಮನ್ನು ಹೊಗಳುವ ಹಾಗೆ ನೀವು ಬದುಕಿ ಬಾಳುತ್ತೀರಿ. ಇಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟವಂತ ಮೂರು ರಾಶಿಗಳು ಯಾವುವು ಅಂತ ನೋಡೋಣ. ಮೊದಲನೆಯದಾಗಿ ಮಿಥುನ ರಾಶಿ, ಎರಡನೆಯದಾಗಿ ಕುಂಭರಾಶಿ, ಮೂರನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶ್ರೀ ಮಂಜುನಾಥ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.